Hello friends, welcome back to my channel. So ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು ಅಂತ ನನ್ನ ಇನ್ಸ್ಟಾಗ್ರಾಮ್ ಯಾರಾದ್ರು ಫಾಲೋ ಮಾಡ್ತಿದ್ರೆ ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ, ಬಟ್ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಹೇಳಲೇಬೇಕಲ್ವಾ. ಸೊ ನಾವೆಲ್ಲ ಟೂ ಡೇಸ್ trip ಹೋಗ್ತಾಯಿದ್ದೀವಿ, family with friends. ಈ ಸಲ ಓನ್ಲಿ ಯಾವಾಗಲೂ family ಹೋಗ್ತಿದ್ವಿ, ಈ ಸಲ family ವಿತ್ ಫ್ರೆಂಡ್ಸ್ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಗೊತ್ತಿರೋರಿಗೆ ಖಂಡಿತ ಗೊತ್ತಿರುತ್ತೆ. ಸೊ ನಾನು ಶಾರ್ಟ್ ವಿಡಿಯೋ ಕೂಡ ಯೂಟ್ಯೂಬ್ ಹಾಕೋದಕ್ಕೆ ಮುಂಚೆನೇ ಹಾಕ್ಬಿಟ್ಟಿದ್ದೀನಿ. ಸೊ ಅದು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ. ಈ ಸಲ ಶಾರ್ಟ್ ವಿಡಿಯೋ ಕೂಡ ಹಾಕಿದ್ದೀನಿ, ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ. ಇವಾಗ ನಾಗಲಕ್ಷ್ಮಿ ಅವ್ರ ಅತ್ತೆ ಟಿ ಟಿಗೆ ಪೂಜೆ ಮಾಡ್ತಿದ್ದಾರೆ. ನಾವು ಟಿ ಟಿಲಿ ಹೋಗ್ತಾ ಇದ್ದೀವಿ. ಸ್ವಲ್ಪ ಆರಾಮಾಗುತ್ತೆ, ಈಸಿ ಆಗುತ್ತೆ. ಈ ಸಲ ಬಸ್ಸು ಟ್ರೈನ್ ಏನೂ ಬೇಡ ಅಂತ. ಆ್ಯಕ್ಚುಲಿ ಬಸ್ಸು ಟ್ರೈನೆಲ್ಲ ಪ್ಲ್ಯಾನ್ ಇತ್ತು, ಫಿಫ್ಟೀನ್ ಡೇಸಿಂದಲೂ ಪ್ಲ್ಯಾನ್ ಮಾಡ್ತಾಯಿದ್ರು. ನಮ್ಮದೇನು ಪ್ಲ್ಯಾನ್ ಇಲ್ಲ ಇದು, ಇದೇನಿದ್ರು ಟೋಟಲಿ ಗೋಪಿ ಅಣ್ಣ ನಾಗಲಕ್ಷ್ಮಿ ಅವ್ರದ್ದೇ ಪ್ಲ್ಯಾನು. ಸೊ ಅವ್ರು ನಮ್ಮನ್ನ ಕರೆದ್ರು ನಾವು ಬರ್ತೀವಿ ಅಂತ ಒಪ್ಕೊಂಡ್ವಿ. ನಮ್ಗೆ ಇಬ್ಬಿಬ್ಬರೇ ಹೋಗೋದು ಅಷ್ಟು ದೂರ ಎಲ್ಲ ಅಷ್ಟು ಇಷ್ಟ ಆಗಲ್ಲ. ಈ ಥರ ಜಾಸ್ತಿ ಜನದ ಜೊತೆ ಹೋದ್ರೇ ತುಂಬ ಇಷ್ಟ. ನಮ್ಮ ಯಜಮಾನ್ರಿಗೆ ಒಬ್ಬರು ಇಬ್ಬರು ಇದೆಲ್ಲ ಇದ್ದರೆ ಕಾಮಿಡಿ ಮಾಡಲ್ಲ, ಜಾಸ್ತಿ ಜನ ಇರಬೇಕು ಅವ್ರಿಗೆ, ಹಂಗಿದ್ರೇ ಇಷ್ಟ. ಸೊ ಇವಾಗ ಯಾವಾಗ ವೀಡಿಯೋ ಮಾಡ್ತೀಯಾ, ಯಾವಾಗ ವೀಡಿಯೋ ಮಾಡ್ತೀಯಾ ಅಂತ ಕೇಳ್ತಾಯಿದ್ರು. ಸ್ಟಾರ್ಟ್ ಮಾಡ್ತೀನಿ ಇರಿ ಇರಿ ಅಂತ ಅಂತ ಇದೆ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ ಫುಲ್ ನೋಡಿ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ family ಜೊತೆ ಹೋಗೋ ಫೀಲೇ ಬೇರೆ, ವಿತ್ ಫ್ರೆಂಡ್ಸ್ ಜೊತೆ ಹೋಗೋ ಫೀಲೇ ಬೇರೆ. ಇದೊಂಥರ ಮಿಕ್ಸಪ್ ಫೀಲ್ ಸಕ್ಕತ್ತಾಗಿದೆ. ಈ ವ್ಲಾಗ್ ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನನಗಂತೂ ತುಂಬಾ ಇಷ್ಟ ಆಗಿದೆ. ಸೊ ನೋಡಿ, ಎಂಜಾಯ್ ಮಾಡಿ.
ಬಂದ್ರೆ ಸರಿ, ಸುಮ್ಮನೆ ಇಲ್ಲೇನೆ. ಏ ನಿನಗಲ್ಲ, ನಮ್ ಸಿದ್ದು ಅವ್ರಿಗೆ. ಸುಮ್ಮನೆ ಇರೋ. ಸಿದ್ದು ಅವರೇ, ದಯವಿಟ್ಟು ಸದ್ದು ಮಾಡಿ. ಅವಾಗ್ಲೇ ನೀವ್ ಇದ್ರ ಅಂತ ಗೊತ್ತಾಗೋದು.
ಮೀಟು, ನೀ ಹಿಂದೆ ಬಾ.
ಬಾ, ಹಿಂದೆ ಬರೋ. ಹೋಗೋ, ಅಜ್ಜಿ ಹತ್ರ ಕುತ್ಕೋತಾರ ಅವರು. ಹಾ, ಬರ್ತಾನೆ ಬರ್ತಾವನೆ.
ನಾನಾ?
ನಿನಗಾಗಿಯೇ ಈ ಜನ್ಮವು, ನಾ ಮರೆವೆನು ಚಿನ್ನ, ಬಿಡುವೆನು ನಿನ್ನ, ಎಲ್ಲೇ ನೀನಿರು.
ರಾ ರಾ. ಏ, ನಮ್ಮ ಅತ್ತನ್ ಕೇಳಿ, ನಮ್ಮ ಅತ್ತನ, ನಮ್ಮ ಅಮ್ಮನ.
ಹಾ, ಆಡಿ.
ರಾ ರಾ. ಯಾರಪ್ಪ?
ನೀರು ಕುಡಿದೆ ರುಕ್ಕಮ್ಮ,
ನಮ್ಮ ಊರೇ ಊರಮ್ಮ,
ನಮ್ಮ ಊರೇ ಊರಮ್ಮ, ಏ ರುಕ್ಕಮ್ಮ, ಏ ರುಕ್ಕಮ್ಮ,
ನಮ್ಮ ಊರೇ ಊರಮ್ಮ.
ಮೇಡಮ್ ಮಾಡಿ ನೀವು ನೆಕ್ಸ್ಟ್. ಮಚ್ಚಾಲು ಕೆಂಚಾಲು.
ಮಚಾಲೋ ಕೆಂಚಾಲೋ ಹೆಂಗವ್ರ ನಿಂತವುಗಳು.
ಏ ಕೆಂಚಾಲ ಮಂಚಾಲ ಮಂಚಾಲ ಕೆಂಚಾಲ ಮಾಡ್ಬಿಟ್ರು.
ಏನೋ ಒಂದು ರಿಲ್ಯಾಕ್ಸ್ ಗೊತ್ತಾ?
ಮಂಚಾಲ ಮಂಚಾಲೋ ಹೆಂಗವಳ ನಿಂದವುಗಳು.
ಗೋವಿಂದ ಜಾಡ್ರಳ್ಳಿ ಹೆಂಗವಳ ನಿನ್ ಕನ್ಸೋಳು
ಶೆಡ್ಡಲ್ಲಿ
ಮುತ್ತ ಮಚ್ಚು ಬೇಡ ಅಂದ್ರೆ ಹೋಗುತ್ತಿಲ್ಲ ಪ್ರೀತಿ ಹುಚ್ಚು ಕೆಂಚಾಳು ಮಚ್ಚಾಳು ಹೆಂಗವಳ ನಿನ್ ಲು ಲು ಲಾ ಲಾಲಿ ಲಾಲಿ ಸುಕುಮಾರ ಲಾಲಿ ಲಾ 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 ಲೋಕವೇ ಹೇಳಿದ ಮಾತಿಗೂ ನಾಡಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲದಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು,
ಸಿದ್ದು ಬಾಯ್ ಎದಕ್ಕ ಮಾಡ
ಪ್ರೀತಿ ಮಾಡಬಾರದು, ಮಾಡಿದರೆ ಆ, ಹೆದರ್ಕಬಾರದು. ದಾನ.
ದಾ.
ದಾ ದಾ ದಾ. ಯಾವ ಕಡೆ ನೋಡಿದರು ತುಂಡು ತುಂಡು ಏನಿದು? ಇದ್ಯಾಕೆ ಜಾತ್ರೆರು? ನಾನು ಅಂದ್ರೆ ಇದ್ಯಾಕೆ ಜಾತ್ರೆರು? ರೋ ರೋ ರಾ
ಯಾವ ಕಡೆ ನೋಡ್ರು ತಿಂಡು ತಿಂಡಲ್ಲ, ಯಾವ ಕಡೆ ನೋಡ್ರು ಬಾಳೆ ತಿಂಡು.
ರಾ. ಏ, ನೆನ್ಪ್ ಮಾಡ್ಕೊಂಡು ಹೇಳರಿ.
ಸೊ ಹಾಗೆ ಹೋಗುವಾಗ ನಾವು ಈವ್ನಿಂಗ್ ಸೆವೆನ್ ಓ ಕ್ಲಾಕ್ ಹೊರಟಿದ್ದು. ಸೊ ಊಟಕ್ಕೆಲ್ಲ ನಾವು ಅಲ್ಲೇ ಮಧ್ಯದಲ್ಲಿ, ನನಗೆ ಏರಿಯಾ ಎಲ್ಲ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಬಟ್ ಬ್ಯಾಂಗ್ಳೂರಲ್ಲೇ ಇನ್ನೂ ಇದ್ವಿ. ಆಲ್ಮೋಸ್ಟ್ ಟೆನ್ ಟೆನ್ ಫಿಫ್ಟೀನ್ ಅನಿಸುತ್ತೆ. ಸೊ ಅಲ್ಲಿ ಊಟಕ್ಕೆ ನಿಲ್ಲಿಸಿ ಡಾಬಾ ಥರ ಇತ್ತು, ಇಲ್ಲ ಹೋಟೆಲೇ, ಹೊರಗಡೆ ಒಂಥರ ತಣ್ಣ ಗಾಳಿ ಬೀಸ್ತಿತ್ತು. ಅಲ್ಲಿ ಎಲ್ಲರೂ ಊಟ ಎಲ್ಲ ಮಾಡಿ ಮುಗಿಸ್ಬಿಟ್ಟು ನೆಕ್ಸ್ಟು ಸಾಂಗ್ಗಳೆಲ್ಲ ಹಾಕಿದರು. ಇನ್ನೇನಿದ್ರು ಡ್ಯಾನ್ಸ್ ಮಾಡೋದಷ್ಟೇ. ಸೀರಿಯಸ್ಸಾಗಿ ಹೇಳ್ತೀನಿ, ನಂಗೆ ಡ್ಯಾನ್ಸ್ ಬರಲ್ಲ, ಬಟ್ ಇಂಥವ್ರ ಕೈಲಿ ನಾನು ಸಿಕ್ಬಿಟ್ರೆ ನಿಜವಾಗ್ಲೂ ಡ್ಯಾನ್ಸ್ ಕಲ್ತ್ಕೊತೀನಿ. ನಂಗೆ ಆ್ಯಕ್ಚುಲಿ ತುಂಬ ಇಷ್ಟ. ಬಟ್ ಏನಂದರೆ ನನಗೆ ಶೇಕ್ ಮಾಡೋದು ಈ ಇದೆಲ್ಲ ಅಷ್ಟು ಗೊತ್ತಿಲ್ಲ. Because ಸ್ಕೂಲಲ್ಲಿ, ಹೈಸ್ಕೂಲಲ್ಲೂ ನಾನು ಡ್ಯಾನ್ಸ್ ಮಾಡಿಲ್ಲ. ಇಲ್ಲ, ಹೈಸ್ಕೂಲಲ್ಲಿ ಮಾಡಿದ್ದೀನಿ, ಬಟ್ ಅಷ್ಟೊಂದು ನಾನು ಎಕ್ಸ್ಪರ್ಟು ಅಂತ ನನಗೆ ಯಾರೂ ಹ್ಞೂ ಚೆನ್ನಾಗಿ ಮಾಡ್ತೀಯ ಅಂತೆಲ್ಲ ಹೇಳ್ತಿರಲಿಲ್ಲ. ಬಟ್ ನಂಗೆ ಅಷ್ಟು ಚೆನ್ನಾಗಿ ಬರ್ತಾನೂ ಇರಲಿಲ್ಲ. ಕಾಲೇಜಲ್ಲಂತೂ ಸೀನೇ ಎಲ್ಲ ಮಾಡಿಲ್ಲ ನಾವೆಲ್ಲ. ಸೊ ಈಗೆಲ್ಲ ಹೆಣ್ಮಕ್ಳು ತುಂಬ ಚೆನ್ನಾಗಿ ಡ್ಯಾನ್ಸೆಲ್ಲ ಮಾಡ್ತಾರೆ. ನಂಗೆ ನಿಜವಾಗ್ಲೂ ಡ್ಯಾನ್ಸ್ ಬರಲ್ಲ. ಬಟ್ ಇವರೆಲ್ಲ ಇದ್ದಾರಲ್ಲ, ಇವ್ರ ಜೊತೆ ಸೇರಿಕೊಂಡು ಸ್ವಲ್ಪ ಸ್ವಲ್ಪ ಡ್ಯಾನ್ಸ್ ಮಾಡೋದು ಇದೆಲ್ಲ ಕಲ್ತ್ಕೊಂಡಿದ್ದೀನಿ. ಕಲ್ತ್ಕೊಂಡಿದ್ದೀನಿ ಅಂದರೆ ಜಸ್ಟ್ ಸುಮ್ಮನೆ ಕೈ ಮೂಮೆಂಟ್ಸ್ ಹಿಂಗೆ ಮಾಡ್ತೀನಿ ಅಷ್ಟೇ. ಅದು ತಕ್ಕನಂಗೆ ಫೇಸ್ ಮೂಮೆಂಟ್ಸು, ಬಾಡಿ ಮೂಮೆಂಟ್ಸ್ ಇದೆಲ್ಲ ಮಾಡಬೇಕು. ಅದು ಬರಲ್ಲ, ಏನು ಮಾಡೋದು. ಎಲ್ಲರಿಗೂ ಆ ಕಲೆ ಇರಲ್ಲ ಅಲ್ವ, ಒಬ್ಬೊಬ್ರಿಗೆ ಒಂದೊಂದು ಕಲೆ. ನಮ್ಮ ಮಾಲ್ತಿ ಅಕ್ಕ ಇದ್ದಾರಲ್ಲ, ಅಬ್ಬಾ ಸಖತ್ತು ಡ್ಯಾನ್ಸರ್ ಅವರು. ಅವ್ರದ್ದು ನೋಡಿಸ್ತೀನಿ ವಿಡಿಯೋ ಫುಲ್ ನೋಡಿ. ಬಟ್ ಸಾಂಗ್ ಹಾಕ್ಬಿಟ್ಟಿದ್ದೀವಿ, ಆದ್ದರಿಂದ ಸಾಂಗ್ ಎಲ್ಲ ಕೇಳ್ಸೋಕ್ಕಾಗಲ್ಲ. ಡ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಎಲ್ಲ ಸಾಂಗ್ಸ್ಗೂ ಡ್ಯಾನ್ಸ್ ಮಾಡಿದ್ವಿ. ಗೊತ್ತಿರುತ್ತೆ ನಿಮಗೆ, ಟ್ರೀಟಲ್ಲಿ ಹೋದರೆ ಎಲ್ಲ ಒಂಥರ ಮೆಲೋಡಿನೂ ಅಲ್ಲ, ಲವ್ ಸಾಂಗೂ ಅಲ್ಲ, ಫೀಲಿಂಗೂ ಅಲ್ಲ, ಅದು ನಂಗೆ ಅದಕ್ಕೇನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಫುಲ್ಲು ಬರುತ್ತಲ್ಲ, ರ್ಯಾಪ್ ಸಾಂಗ್ಸ್ ಥರ ಎಲ್ಲ. ಕನ್ನಡ ಫುಲ್ ಕನ್ನಡ, ನಮ್ಗೆ ಕನ್ನಡ ತುಂಬ ಇಷ್ಟ. ಯಾವುದೋ ಒಂದೇ ಒಂದು ತಮಿಳಲ್ಲಿ ಹಾಕಿದ್ದು, ಇನ್ನು ಮಿಕ್ಕಿದ್ದೆಲ್ಲ ಫುಲ್ ಕನ್ನಡನೇ ಹಾಕಿದ್ದು. ಕನ್ನಡ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ. ನಮ್ಮ ಸಹನ ಅಂತೂ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿದ್ಲು. ಆಮೇಲೆ ಮಾಲತಿ ಅವ್ರ ಯಜಮಾನರು ಅವರು ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು. ಅದೆಲ್ಲ ಕ್ಲಿಪ್ಪಿಂಗ್ಸ್ ಇದೆ, ಸೊ ಆ್ಯಡ್ ಮಾಡ್ತೀನಿ, ಫುಲ್ ನೋಡಿ.
ಮೀ ಲಿಪ್ ಕೇರ್ ಹಾಕೋತಿದ್ದಾಳೆ. ಕ್ರೀಮ್ ಸಿಕ್ತಾ? ಹಾಕೋ, ಕ್ರೀಮ್ ಕೊಡ್ತೀನಿ. ಇಲ್ಲ, ಅಲ್ಲೇ ಇದೆ, ಎತ್ಕೊಬರ್ಬೇಕು. ನಾನೊಂದು ಎಕ್ಸ್ಟ್ರಾ ತಗೊಬಂದಿದ್ದೆ. ನಮ್ಮ ಅತ್ತೆಯವರು ಲಿಪ್ ಕೇರ್ ಹಾಕೋತಾವ್ರೆ. ಎಲ್ಲ ಹೋಗ್ಬೋದಲ್ಲ.
ಎಲ್ಲ ನನ್ ಗಂಡ ಕೊಡ್ತಾ ಇದ್ದೀರಾ? ಕೊಡು ಅಂದ್ರೆ ಕೊಡ್ತೀವಪ್ಪ.
ಸೊ ಇವಾಗೆಲ್ಲ ರೆಡಿ ಆಗಿ ಫ್ರೆಶ್ ಅಪ್ ಆಗಿದ್ದೀವಿ. ಆ ಬಂದ ತಕ್ಷಣ ಮಳೆ ಶುರು ಆಗ್ಬಿಟ್ಟು ತುಂಬಾ ಬೇಜಾರ್ ಮಾಡ್ಬಿಡ್ತು. ಬಟ್ ಇವಾಗ ಮಳೆ ಎಲ್ಲ ನಿಂತಿದೆ. ಆದ್ರೆ ಒಂಥರ ಟಿ ಟಿ ಎಲ್ಲ ವೆಟ್ ವೆಟ್ ತರ ಆಗೋಗಿದೆ, ಅದೊಂದು ಬೇಜಾರಾಯ್ತು. ಬಟ್ ಇನ್ನೇನ್ ಮಾಡಕ್ಕಾಗಲ್ಲ ಅಲ್ವಾ. ಬಟ್ ಮಂಗಳೂರಲ್ಲಿ ತುಂಬಾ ಬಿಸಿಲಿರುತ್ತೆ ಅನ್ಕೊಂಡ್ ಬಂದ್ವಿ, ಬಟ್ ಬಿಸಿಲಿಲ್ಲ.
ಅಬೆ ಇದೆ.
ಹಬೆನೂ ಅಷ್ಟೊಂದೇನಿಲ್ಲ, ನಾರ್ಮಲ್ ಆಗಿದೆ. ಆ ತಣ್ಣೀರಲ್ಲೇ ಸ್ನಾನ ಮಾಡಿದ್ದು. ಇವಾಗ ಎಲ್ರು ಹತ್ತಿದೀವಿ, ಇನ್ನೊಂದಿಬ್ರು ಮೂರ್ ಜನ ಬರ್ಬೇಕು, ಬಂದ್ಮೇಲೆ ಹೊರಡ್ತೀವಿ. ಒಳಗಡೆ ಏನೋ ಎಂಟ್ರೆನ್ಸ್ ಇಲ್ಲ ಅಂತ ಹೇಳ್ತಾ ಇದ್ರು. ದೇವಸ್ಥಾನ ಒಳಗಡೆ ಇಲ್ಲ ಅಲ್ಲ, ವಿಡಿಯೋ ಅಲೋ ಒಳಗಡೆ ಏನೋ ವಿಡಿಯೋ ಅಲೋ ಇಲ್ವಂತೆ, ಆಚೆ ಕಡೆಯಿಂದ ನೋಡಿಸ್ತೀನಿ ಅಷ್ಟೇ. ಸರಿನಾ? ಹಾಯ್ ಮಾಡು.
ಹಾಯ್.
ಅಲ್ಲಿ ಯಾವ್ದೋ ಒಂದು ಕರ್ಕಶ ಧ್ವನಿ ಬರ್ತಿದೆ ನೋಡಿ, ಅವ್ರ ಕೈಲೂ ಹಾಯ್ ಮಾಡಿಸ್ಬಿಡ್ತೀನಿ. ಹಾಯ್ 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 ಮಾಡ್ಬಿಡಿ ಎಲ್ಲ. ಇನ್ನು ಬರೋಡಿದ್ದಾರೆ ಸದ್ಯಕ್ಕೆ. ಲೇಡೀಸ್ ಸೈನ್ಯ ಅಷ್ಟೇ, ನಮ್ಮ ಯಜಮಾನ್ರನ್ನ ಅಮ್ಮಿ ತಿನ್ಬಿಟ್ಟು.
ಹೌದಾ?
ಅದು ನೂರ ನಲ್ವತ್ತಾಗುತ್ತೆ ಒಟ್ಟಿಗೆ.
ಏನು ವಿಶೇಷ?
ನೋಡಿ, ಇಲ್ಲಿ ಒಳಗೆ ಹೋದ್ರೆ ಪೂಜೆ ಅಂತ ಏನಿಲ್ಲ, ಬೀಡ ಚಕ್ಲಿ ಇಟ್ಟು ಪ್ರಾರ್ಥನೆ ಮಾಡೋದು ನಾವು. ಆಮೇಲೆ ಏನಾದರೂ ಹರಕೆ ಇದ್ರೆ ಸರಾಯಿ ಬಾಟ್ಲ್ ಇಡ್ತಾರೆ. ಯಾವ್ದು ಲೆಕ್ಕ ಹಾಗಾದ್ರೆ ಸಾಕು ಅಷ್ಟು. ನಿಮ್ಗೆ ಏನು ಪ್ರಾರ್ಥನೆ ಮಾಡ್ಲಿಕ್ಕೆ ಉಂಟು ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ, ಎಲ್ಲ ನಾನಿಷ್ಟಾಗಿ ಮಾಡಿಕೊಂಡ್ರೆ ಏನಾದರೂ ಸೇವೆ ಕೊಡ್ತೇನೆ ಅಂತ ಸಂಕಲ್ಪ ಮಾಡಿ. ಏನಾದರೂ ಸೇವೆ ಅಂದ್ರೆ ಒಂದು ಇದು ಬೀಡ ಚಕ್ಲೇಟಿಗೆ ಸರ ಇಡ್ತಾರೆ. ದೊಡ್ಡ ಸೇವೆ ಅಂದ್ರೆ ಕೋಲ ಸೇವೆ. ದಿವಸಕ್ಕೆ ಒಂಬತ್ತು ಮಂದಿ ಹೆಸರಲ್ಲಿ ಹರಕೆಯ ಕೋಲ ಮಾತ್ರ ಆಗುದಿಲ್ಲ. ಪೂಜೆಗೆ ಹೊತ್ತು ವಿಶೇಷ ದಿನ ಉತ್ಸವ.
ಇವಾಗ ಹರಕೆ ಮಾಡಿ ಇದು ಎತ್ಕೊ ಸಾಕಲ್ಲ.
ಸಾಕು. ಕೋಲ ಸೇವೆ ದಿವಸಕ್ಕೆ ಒಂಬತ್ತು ಮಂದಿ ಹೆಸರಲ್ಲಿ ಆಗ್ತದೆ ಅಂತ ಇವತ್ತು ರಿಜಿಸ್ಟರ್ ಮಾಡಿದ್ರು ಮೂರು ವರ್ಷ ಬೇಕು ನಮ್ಮ ಟರ್ನ್ ಬರ್ಲಿಕ್ಕೆ. ಅಷ್ಟು ಅಲ್ಲಿ ಆಲ್ರೆಡಿ ರಿಜಿಸ್ಟರ್ ಆಗಿದೆ.
ಇನ್ನೊಂದು ದಾಖಲೆ ಮಾಡ್ಕೊಂಡು
ಕೈ ಮುಗಿದು ತುಂಬಾ ಒಳ್ಳೆಯದು.
ಅಲ್ಲಿವರೆಗೂ ಮಾಡಿ ಎಲ್ರದನ್ನು ಒಳಗಡೆ ಎಂಟ್ರೆನ್ಸ್ ಅಲ್ಲಿ ಆಫ್ ಮಾಡ್ಬಿಡು, ಮಾಡೋಂಗಿಲ್ಲ ಎಲ್ರು. ಇದೆಲ್ಲ ಅವ್ರು ಕೊಟ್ಟಿದ್ದಾರೆ.
ಭಕ್ತರಿಗೆ ಅರ್ಪಣೆ ಮಾಡಿ ಆದ್ಮೇಲೆ ಪ್ರಸಾದ ರೂಪದಲ್ಲಿ ಬೇಕಿದ್ರೆ ಕೊಂಡೋಗ್ಬೋದು ವಾಪಸ್.
ಆಮೇಲೆ ನಾವು ನಮ್ಗೆ ವಾಗಿ ಸೇವೆ ಮಾಡ್ತಿದ್ರೆ ಹೇಳ್ಕೊಬೇಕಂತ.
ಅದು ಸಾಕು.
ಇಲ್ಲಾಂದ್ರೆ
ಕೋಲ ಸೇವೆ ಅಂದ್ರೆ ಇವಾಗ ನಾವು ಒಂದ್ ತಿಂಗಳ ಮುಂಚೆ ಅಂತ ನಾವೇನಾದ್ರು ಹೇಳಿದ್ರೆ ಒಂದ್ ಮೂರ್ ವರ್ಷ ಆದ್ಮೇಲೆ ಮಾಡ್ತಾರಂತೆ ಸೇವೆ, ಅಷ್ಟು ಜನ ಇರ್ತಾರಂತೆ.
ಇನ್ನೂ ಒಂದು
ಇದಕ್ಕೆ ತುಂಬ.
ಆಗೈತೆ ಅಣ್ಣ. ಅವ್ರು ಎಣ್ಣೆ ಅದು ಬೇರೆ, ಎಣ್ಣೆ ತಗೊಂಡ್ರೆ ಅದು ಬೇರೆ ತರ ಇದು ಇದು ಪೂಜೆ ಸಾಮಾನು. ಅದಕ್ಕೆ ಅಲ್ಲ, ಅದನ್ನು ಕೊಡ್ಬೋದಂತೆ, ಅದು ಕೊಡ್ಬೋದು. ಇದು ಬರೀ ಪೂಜೆ ಸಾಮಾನು.
ಹ್ಮ್.
ಟೈಟ್ ಮಾಡು.
ಅಲ್ಲ, ಅಲ್ಲಿ ಪ್ಯಾಂಟ್.
ಇವಾಗ ಕೊರಗಜ್ಜ ದೇವಸ್ಥಾನ ದರ್ಶನ ಆಯ್ತು. ಆ ರೂಲ್ಸ್ ಏನು ಅಂತ ಅಂದ್ರೆ ದೇವಸ್ಥಾನ ಆಪೋಸಿಟ್ ಅಷ್ಟೇನೆ, ದೇವಸ್ಥಾನ ಒಳಗಡೆನೂ ಅಷ್ಟೇ, ಔಟ್ ಸೈಡು ಇನ್ಸೈಡ್ ಎರಡ್ ಕಡೆನೂ ವಿಡಿಯೋ ಮಾಡ್ಕೂಡ್ದು ಅಂತಾನೆ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಬಟ್ ಇಲ್ಲಿಂದ ಮಾಡ್ಬೋದು ಇಷ್ಟೇ ನೋಡಿ, ಇಷ್ಟೇ ಇಷ್ಟೇ ಬಿಟ್ರೆ ಅಲ್ಲಿ ಗೋಪುರ ಎಂಟ್ರೆನ್ಸ್ ಗೋಪುರ ಕೂಡ ವಿಡಿಯೋ ಮಾಡೋಂಗಿಲ್ಲ, ಒಳಗಡೆ ಕೂಡ ವಿಡಿಯೋ ಮಾಡೋಂಗಿಲ್ಲ. ಅದು ರೂಲ್ಸ್ ಇರೋದು. ಹಂಗೂ ಫೋಟೋ ಹೊಡ್ಕೊಳ್ಳೋ ಟ್ರೈ ಮಾಡಿದ್ವಿ, ಆಚೆಗಡೆನೂ ಹೊಡ್ಕೊಳ್ಳೋಕ್ ಬಿಟ್ಟಿಲ್ಲ ಅವರು. ಸ್ವಲ್ಪ ಇನ್ ಸ್ವಲ್ಪ ದೂರ ಬಂದು ಹೊಡ್ಕೊಂಡಿದೀವಿ ಅಷ್ಟೇ ನಾವು, ಇಷ್ಟೇ. ಆ ಒಳಗಡೆ ವಿಡಿಯೋ ಮಾಡಕ್ಕೆ ಅಲೋ ಇಲ್ಲ.
ಹೆಂಗೆ ಕಲ್ಸಿದ್ಯಾ?
ಈ ಗ್ಲಾಸ್ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ.
ವಿಡಿಯೋ ಮಾಡುವಾಗ ಪಾಪ ಇನ್ನೊಂದ್ ವಿಡಿಯೋದಲ್ಲಿ ಪರ್ಕೆ ಪರ್ಕೆ ಗುಡ್ಸೋಳೆ ಕಾಣಿಸ್ತವ್ರೆ, ಕಸ ಗುಡ್ಸೋರೆ.
ನಿಮ್ಗೆ ಎರಡು ಟೈಪ್ ಬರುತ್ತೆ, ಐವತ್ತು ರೂಪಾಯಿ ಒಂದು ಐತೆ. ನೀವ್ ಮಾತ್ರ ನೋಡ್ಬೋದು, ಅಕ್ಕಪಕ್ಕ ಹಿಂಗ್ ಕಾಣಿಸಲ್ಲ ಅವ್ರಿಗೆ. ಅಂದ್ರೆ ವಿಡಿಯೋ ಏನೇ ಮಾಡ್ತಾ ಇದ್ರೆ ನಿಮ್ಗೆ ಆಪೋಸಿಟ್ ಮಾತ್ರ ಕಾಣಿಸುತ್ತೆ, ಸೈಡ್ ಅಲ್ಲಿ ನಿಂತ್ಕೊಂಡಿರೋನ್ ಕಾಣಿಸಲ್ಲ.
ಸಿದ್ದವ್ರೆ ಸಿದ್ದವ್ರೆ ಅಲ್ಲಿ ಕೂತ್ಕೊಳ್ಳಿ.
ಅಲ್ಲ, ಈ ಗ್ಲಾಸ್ ನೋಡಿ.
ನೀವು ನನ್ನನ್ನು ಎಳ್ಕೊಂಡ್ಬರ್ತೀರಾ?
ಎಷ್ಟ ಹುಷಾರಣ.
ಪನ್ನೀರ್ ದೋಸೆ, ಇದು ಪನ್ನೀರ್ ದೋಸೆ.
ಪನ್ನೀರ್ ದೋಸೆ ಟೇಸ್ಟ್ ಮಾಡ್ಬಿಟ್ಟು ಹೇಳಿ ಹೆಂಗೈತೆ ಅಂತ.
ಹ್ಮ್ ಸೂಪರ್.
ಚೆನ್ನಾಗಿದ್ಯಾ? ನೀನೇನ್ ತಿಂತಿದ್ಯಾ? ಅರಿಪೂರಿನಾ?
ಹ್ಮ್
ಅರಿಪೂರಿ ರವಾ ಇಡ್ಲಿ ಚೆನ್ನಾಗಿದ್ಯಾ ಕಾರ್ತಿಕ್ ಅವರೇ? ಕಾರ್ತಿಕ್ ಅವರೇ ರವಾ ಇಡ್ಲಿ ಚೆನ್ನಾಗಿದ್ಯಾ? ಇದು ಇಡ್ಲಿ ವಡ, ಇಡ್ಲಿ ವಡ ಅದು. ಬಟ್ ರವಾ ಇಡ್ಲಿ ತರ ಮಾಡೋದು ಇದನ್ನ. ಶ ಇವ್ರ ಹೆಸರು ಶೋಭಾನಾ ಏನು?
ಶಶಿ.
ಶಶಿ ಅವರೇ, ಇದು ಸೆಟ್ ದೋಸೆ ಚೆನ್ನಾಗಿದ್ಯಾ? ಅಣ್ಣ ಮಸಾಲೆ ದೋಸೆ ಚೆನ್ನಾಗಿದ್ಯಾ? ಸಿದ್ದು ಅವರೇ ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ?
ನಾಳೆನಾ?
ತಿಂದಂಗೆ ಅನ್ಸಿಲ್ಲ, ಎರಡೇ ತುತ್ತು ಖಾಲಿ ಆಗೋಯ್ತು.
ಇವಾಗ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾವು ಲಾಸ್ಟು ಎರಡೂವರೆ ವರ್ಷ ಹಿಂದೆ ಮಂಗಳೂರು ಟ್ರಿಪ್ ಬಂದಿದ್ವಿ. ಫುಲ್ ಆಲ್ಮೋಸ್ಟ್ ಮಂಗಳೂರಲ್ಲಿ ಯಾವ್ಯಾವ ಟೆಂಪಲ್ ಇದೆ ಎಲ್ಲ ಅಂತಲ್ಲ, ಮೇನ್ ಮೇನು ಎಲ್ಲರ ಬಾಯಲ್ಲೂ ಬರೋಂಥ ದೇವಸ್ಥಾನಗಳು, ಗೊತ್ತಿರೋ ದೇವಸ್ಥಾನಗಳಿಗೆಲ್ಲ ಆಲ್ಮೋಸ್ಟ್ ಹೋಗಿದ್ವಿ. ಟ್ವೆಂಟಿ ಡೇಸ್ ಟ್ವೆಂಟಿ ಇಲ್ಲ ಏಯ್ಟೀನ್ಗೇನೋ ಹೋಗಿದ್ವಿ ಅನಿಸುತ್ತೆ. ಈ ದೇವಸ್ಥಾನ ನಾವು ಹೋಗಿದ್ದೀವಿ ಅನ್ನೋಕ್ಕೆ ನಮ್ಮ ನಾವು ಹೋಗಿರೋ ಗ್ರೂಪಲ್ಲಿ ಇನ್ನು ಹೋಗಿಲ್ಲ ಅನ್ನೋಕ್ಕೆ, ಇಲ್ಲ ಹೋಗಿದ್ದೀವಿ ಹೋಗಿದ್ದೀವಿ ಅಂದ್ವಿ. ಬಟ್ ಅವ್ರು ಹೇಳಿದ್ರು ಸುತ್ತಲೂ ನೀರಿದೆ, ಮಧ್ಯದಲ್ಲಿ ದೇವಸ್ಥಾನ ಅಂತ. ಇಲ್ವಲ್ಲ, ಹಂಗಿಲ್ವಲ್ಲ ಅಂದ್ಕೊಂಡು ಬಂದ್ವಿ. ನೋಡಿದ್ರೆ ದೇವಸ್ಥಾನ ಒಳಗಡೆ ಬಂದಮೇಲೆ ಗೊತ್ತಾಯ್ತು ನಾವು ಈ ದೇವಸ್ಥಾನ ನೋಡಿಲ್ಲ ಅಂತ. ಸಖತ್ತಾಗಿದೆ, ಹೆಂಗಿದೆ ಗೊತ್ತಾ? ನೇಚರ್ ಮಧ್ಯದಲ್ಲಿ ಅಮ್ಮ ಕುತ್ಕೊಂಡಿದ್ದಾರೆ, ದುರ್ಗಾ ಪರಮೇಶ್ವರಿ. ಫುಲ್ ವಾಟರ್, ಎಲ್ಲ water, left water, right side ಎಲ್ಲ ಕಡೆ ನೀರಿದೆ. ಸೆಂಟ್ರಲ್ ದೇವಸ್ಥಾನದ ಸಖತ್ತಾಗಿದೆ. ನನ್ನ ಪರಿಸ್ಥಿತಿ ನೋಡಿ, ನಮ್ಮ ಯಜಮಾನ್ರ ಶರ್ಟ್ ಹಾಕಿದ್ದೀನಿ, ಯಾಕಿರ್ಬೋದು ಅಂತ ಕಂಡುಹಿಡೀರಿ. ನಾನು ಸ್ಲೀವ್ಲೆಸ್ ಡ್ರೆಸ್ ಹಾಕಿದ್ದೆ. ಸೊ ಕೊರಗಜ್ಜ ದೇವಸ್ಥಾನದಲ್ಲಿ ಏನೂ ಪ್ರಾಬ್ಲಮ್ ಇರಲಿಲ್ಲ. ಬಟ್ ಕಟೀಲು ದುರ್ಗಾ ಪರಮೇಶ್ವರ ದೇವಸ್ಥಾನದಲ್ಲಿ ಸ್ಟ್ರಿಕ್ಟ್ ಏನಂದರೆ ಸ್ಲೀವ್ಲೆಸ್ ಹಾಕೋಬಾರ್ದು ಅಂತ ಇತ್ತಂತೆ, ಇತ್ತು ಅಲ್ಲಿ.
ವಾ
ಸೊ ದುಪ್ಪಟ್ಟ ತೊಗೋಬೇಕು, ಸಿಕ್ಸ್ಟಿ ಫೈವ್ ರುಪೀಸ್ ಏನೋ ಹೇಳಿದ್ರು ಅಂತ ಹೇಳಿದ್ರು. ಸೊ ದುಪ್ಪಟ್ಟ ನನ್ನ ಮನೇಲೇ ಇದ್ದಾವೆ ಎಲ್ಲ ಕಲರ್ಸು, ಅದನ್ನೇ ಸರಿಯಾಗಿ ಹಾಕಲ್ಲ, ಇನ್ನು ಜಸ್ಟ್ ವೇಸ್ಟ್ ಆಗುತ್ತಲ್ವಾ, ಅದಕ್ಕೋಸ್ಕರ ಏನು ಮಾಡಿದೆ, ನಮ್ಮ ಹಸ್ಬೆಂಡ್ ಶರ್ಟ್ನ ಇಸ್ಕೊಂಡು ಹಾಕೊಂಡು ದರ್ಶನ ಮಾಡ್ಕೊಂಡು ಆಚೆ ಬಂದಮೇಲೆ ಮತ್ತೆ ಅವ್ರಿಗೆ ಕೊಟ್ಬಿಟ್ಟೆ.
ವಾವ್, ಇಲ್ಲ ಇಲ್ಲಿ ಇದಿದೆ, ಎಡ ಇದೆ ಬಾ.
ಸೊ ನೋಡಿ ಎಷ್ಟು ನೀರು ಅಂದರೆ ದೇವಸ್ಥಾನ ಮೆಟ್ಲಿಳಿದ್ರೆ ಸಾಕು ಅಷ್ಟೊಂದು ನೀರು, ಅಷ್ಟೊಂದು ನೀರಿದೆ, ಸುತ್ತಲೂ ನೀರು, ಮಧ್ಯದಲ್ಲಿ ದೇವಸ್ಥಾನ. ಸೊ ಮಂಗಳೂರು ಸೈಡ್ ಹೋದರೆ ಪ್ಲೀಸ್ ಕಟೀಲು ದುರ್ಗಾ ಪರಮೇಶ್ವರ ದೇವಸ್ಥಾನ ಹೋಗಿ ದರ್ಶನ ಮಾಡಿ. ಅಕಸ್ಮಾತ್ ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ ದರ್ಶನ ಮಾಡಿದರೆ ನನ್ನ ಕಮೆಂಟಲ್ಲಿ ನಾನು ದರ್ಶನ ಮಾಡಿದ್ದೆ ಅಂತ.
ಎಷ್ಟ್ ಚೆನ್ನಾಗಿದೆ ಅಲ್ಲ,
ಬಟ್ ಖುಷಿ ಆಯಿತು. ಈ ಸಲ ಕೊರಗಜ್ಜ ಹಾಗೆ ಕಟೀಲು ದುರ್ಗಾ ಪರಮೇಶ್ವರ ದೇವಸ್ಥಾನ ಎರಡೂ ಕೂಡ
ಅಲ್ಲಿ ನೋಡಿ ಪಕ್ಷಿ ಹೆಂಗ್ ಕೂತವೆ.
ಸಖತ್ತಾಗಿದೆ.
ಹೊಸ ಎಕ್ಸ್ಪೀರಿಯನ್ಸ್ ಆಯಿತು.
ಇಲ್ಲ, ನಾ ಫಸ್ಟ್ ಟೈಮ್ ಈ ದೇವಸ್ಥಾನ ನೋಡ್ತಾ ಇರೋದು ಬಿಡು.
ಇನ್ನು ಮಿಕ್ಕಿದ್ದೆಲ್ಲ ಒಂದಿಷ್ಟು ನೋಡಿದ್ದೆ ನಾನು. ಧರ್ಮಸ್ಥಳ, ಕುಕ್ಕೆ, ಸೌತಡ್ಕ ಗಣಪತಿ ಕಟೀಲು, ಉಡುಪಿ ಶ್ರೀಕೃಷ್ಣ ಇದೆಲ್ಲ ಹೋಗಿದ್ವಿ.
ಅಲ್ಲಿ ಆಳ ಇದೆ ಅಲ್ವಾ, ಅದಕ್ಕೆ ಅಲ್ಲಿ ಕಂಬಿ ಹಾಕಿರೋದು ಅಮಿತ್. ಇಲ್ಲ ಬಂದಿಲ್ಲ. ಹೇಗಿತ್ತು ದೇವಸ್ಥಾನ?
ಸೂಪರ್ ಆಗಿದೆ. ಸುತ್ತ ನೀರು, ಸೆಂಟ್ರಲ್ ತಾಯಿ ದುರ್ಗಾ ಪರಮೇಶ್ವರಿ, ತುಂಬಾ ಚೆನ್ನಾಗಿದೆ.
ಹಾ, ದೇವಸ್ಥಾನ. ಅಮಿತ್ ಹೇಗೆ ಇಷ್ಟ ಆಯ್ತಾ ದೇವಸ್ಥಾನ? ಬನ್ನಿ ಹೋಗೋಣ.
ಏ ಅಲ್ಲಿ ಕೇಳು.
ಏ ಬೈಕ್ ಹಿಂದ್ಗಡೆ ಹೋಯ್ತೈತೆ.
ಇಲ್ಲ, ನೀರ್ ಹಾಕ್ತಾರೆ ಅಲ್ಲಿ.
ನನ್ ಕಂಡ್ರೆ ಭಯ ಪಡುತ್ತಾ?
ಇರೋ ಕೊಡ್ತಾರೆ.
ರೀ ಸ್ನಾನ ಮಾಡತ್ರಿ ಈಗ ಅದು ಅದೇ ಮಾಡತ್ತೆ ಸ್ನಾನ.
ಎಲ್ಲಾರು ಒಂದ್ ಕೈ ಹಾಕೊಂಡು ಬರ್ರಿ, ಮೈ ಜುಟ್ ಬರೋಣ.
ಮಹಾಲಕ್ಷ್ಮಿ. ಹಾ, ನೀರು ಹೋಗ್ತಾಳ ಫ್ರೆಂಡು ಅಂತ.
ಹಾ, ಅಲ್ಲ ಹತ್ರ ಹೋಗಪ್ಪ.
ಒದ್ಬಿಟ್ರೆ ಹಂಗೆ ಜಾಸ್ತಿ.
ಎಲ್ಲ ಅದ್ರ ಮನೆ ಅಂತ ಹೇಳ್ಕೊಂಡ್ಬಿಡುತ್ತೆ ಹಿಂದೆ ಬಾ. ಏ ನಿನ್ ಮಗ ನಿನ್ ಮಗಳಲ್ಲ ನಿನ್ ಮಗಳಲ್ಲ.
ಬೆನ್ನೆಲ್ಲ ಹಾಕೊಳುತ್ತೆ ನೋಡು ಹಂಗೆ. ಆ ಕಡೆ ಹೇಳಕ್ ಹೋಗಿ ಈ ಕಡೆ ಹಾಕೊಡಕ್ ನೋಡಿ ನೀರ್ ಇವಾಗ ಕುಡಿತಾ ಇರೋದು. ಮೌ ಅದು ಕನ್ನಡ ತಾನೆ, ಕನ್ನಡದಲ್ಲಿ ಹೇಳು.
ಶಶಿ ನಿನ್ನೆ ನೋಡ್ತಾ ಐತೆ.
ನಿಮ್ ಯಾರು ನೋಡಿಬೇಡ, ನನ್ನೇ ನೋಡ್ಲಿ. ಅದು ಕುಡ್ಕೋತದು ಬಂದ್ಬಿಡ್ಬೇಕು. ಓಡು.
ಯಾಕೆ ಅಂತ ಗೊತ್ತಾ? ಯಾಕಿರ್ಬೋದು ಹೇಳು? ಸ್ಲೀವ್ಲೆಸ್ ಅಲೋ ಇಲ್ಲ, ಅದರಿಂದ ಎತ್ಕೊಂಡ್ ಬಂದಿದ್ದೀವಿ. ಏ ಐನೂರು ಆರ ಲಡ್ಡುತ್ಸವ ಯಾವಾಗ? ಹಾ.
ಸೊ ಇವಾಗ ಉಡುಪಿ ಶ್ರೀಕೃಷ್ಣ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೂ ಕೂಡ ಏನಾರು ಸ್ಲೀವ್ಲೆಸ್ ಅಲೋ ಮಾಡಿಲ್ಲ ಅಂದರೆ ಸುಮ್ಮನೆ ಯಾಕೆ ಬೇಕು ಅಂದ್ಬಿಟ್ಟು ನಾನೇ ಒಂದು ಟವಲ್ ತೊಗೊಂಡು ಬಂದಿದ್ದೆ, ಸುಮ್ಮನೆ ಹಾಗೆ ಸುತ್ಕೊಳ್ಳೋಣ ಅಂತ. ಬಟ್ ಇಲ್ಲೇನು ಕೇಳಿಲ್ಲ. ಸೊ ಹೊರಗಡೆ ನೋಡೋಕ್ಕೆ ತುಂಬ ಯೂನಿಕ್ ಆಗಿರುವಂಥ ಐಟಮ್ಸ್ ಎಲ್ಲ ಇತ್ತು. ಬಟ್ ನಾನು ನಿಜವಾಗ್ಲೂ ಫ್ರ್ಯಾಂಕಾಗಿ ಹೇಳ್ತೀನಿ, ತೊಗೊಂಡಿಲ್ಲ. ಯಾಕೋ ತೊಗೋಬೇಕನ್ಸಿಲ್ಲ. ಯಾಕಂದರೆ ಅದು ತೊಗೊಳ್ತೀವಿ, ಅಲ್ಲಿ ಇಲ್ಲಿ ಬಿಸಾಕಿರ್ತೀವಿ, ಅದನ್ನು ಎತ್ಕೊಂಡು ನಾವು ಬ್ಯಾಂಗ್ಳೂರ್ಗೆ ಹೋಗೋಷ್ಟರಲ್ಲಿ ಒಂದು ಗತಿ ಮಾಡಿರ್ತೀವಿ. ಸೊ ಅಷ್ಟೊಂದು ಜಾಗ ಕೂಡ ಇರಲಿಲ್ಲ ಟಿ ಟಿಲಿ, ಅದರಿಂದ ನಾನು ತೊಗೊಂಡಿಲ್ಲ ಏನೋ. ಇನ್ನೊಂದು ಸ್ವಲ್ಪ ಟೈಮ್ ವೇಸ್ಟ್ ಆದರೆ ನೆಕ್ಸ್ಟ್ ಬೇರೆ ಕಡೆ ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂತ. ಬಟ್ ಕೆಲವೊಂದು ಐಟಮ್ಸ್ ಎಲ್ಲ ನಿಜವಾಗಿ ತೊಗೋಬೋದು, ಚೆನ್ನಾಗಿತ್ತು. ಬ್ಯಾಂಗ್ಳೂರಲ್ಲೂ ಸಿಗುತ್ತೆ, ಬಟ್ ಇಂಥ ಕಡೆ ತೊಗೊಂಡಿದ್ದೀವಿ ಅನ್ನೋ ಮೆಮೊರಿ ಇರುತ್ತಷ್ಟೇ. ಸೊ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ, ದರ್ಶನ ಎಲ್ಲ ಮಾಡಿಕೊಂಡು ಆಚೆ ಬರ್ತೀವಿ.
ಸರಿ. ಹಾಯ್ ಮಾಡ್ರಿ ಕಾರ್ತಿಕ್ ಅವರೇ, ಕಾರ್ತಿಕ್ ಅವರೇ ಹಾಯ್ ಮಾಡ್ರಿ, ಕಾರ್ತಿಕ್ ಅವರೇ ಹಾಯ್ ಮಾಡ್ರಿ, ಸಿದ್ದರಾಜ್ ಅವರೇ, ಸಿದ್ದರಾಜ್ ಅವರೇ.
ಚಸ್ಕಾ ಮಸ್ಕಾ ಏನೋ ಗಾಡಿ ಬರ್ತದೆ. ಅಂಕಲ್ ರೂಮಲ್ಲಿ ಸ್ಪೀಕರ್ ತಂದಿದ್ರೆ.
ಇವಾಗ ಪ್ರಸಾದ ತಿನ್ನೋಕ್ಕೆ ಅಂತ ಬಂದಿದ್ದೀವಿ. ಉಡುಪಿ ಶ್ರೀ ಕೃಷ್ಣ ದೇವಸ್ಥಾನದಲ್ಲೆಲ್ಲ. ಸೊ ತುಂಬ ಚೆನ್ನಾಗಿತ್ತು. ಅನ್ನ ಸಾಂಬಾರು, ಆಮೇಲೆ ಇನ್ನೊಂದು ಥರ ಸಾಂಬಾರು, ಪಾಯಸ. ಪಾಯಸ ಅಂತ ಈ ಥರ ಮನೇಲಿ ಸಾಧ್ಯನೇ ಇಲ್ಲ, ಚೆನ್ನಾಗಿತ್ತು.
ಈಟಿಂಗ್ ಫರ್ಮುಲಾ.
ಸಹನ ನನ್ನ ಪಕ್ಕ ಕುತ್ಕೊಂಡಿದ್ದಾಳೆ, ಈ ಕಡೆ ನನ್ನ ಹಸ್ಬೆಂಡ್ ಕೂತಿದ್ದಾರೆ. ಎಲ್ಲಾದರೂ ಥರ ಕುತ್ಕೊಬಿಡ್ತೀವಿ, ಆದಷ್ಟು ಬೇಗ ಒಂದೇ ಲೈನಲ್ಲಿ ಕುತ್ಕೊಳ್ಳೋಕೆ ಟ್ರೈ ಮಾಡ್ತೀವಿ. ಸೊ ತುಂಬ ಚೆನ್ನಾಗಿತ್ತು. ಅದಕ್ಕೂ ಅದೃಷ್ಟ ಮಾಡಿರಬೇಕು ದೇವ್ರ ಪ್ರಸಾದ ತಿನ್ನೋಕ್ಕೂ ಅಲ್ವಾ.
ಅಯ್ಯೋ ರಾಮ. ಸೊ ಫೈನಲಿ ಫೋಟೋ ಎಲ್ಲ ಹೊಡ್ಸ್ಕೊಂಡಿದ್ದಾಯ್ತು. ಸೊ ಇವರು ನಮ್ಗೆ ಹೆಲ್ಪ್ ಮಾಡಿದ್ವು, ಹೆಲ್ಪ್ ಮಾಡಿದ್ರು, ನಾವು ಇವ್ರಿಗೆ ಹೆಲ್ಪ್ ಮಾಡಿದ್ವಿ. ಇವ್ರು ಯಾರಿಗೂ ಹೆಲ್ಪ್ ಮಾಡಿಲ್ಲ. ಹೆಂಗಂದ್ರೆ ಎದ್ವಾ ತದ್ವಾ ಫೋಟೋ ಹೊಡೆದವ್ರೆ. ಅದ್ರಲ್ಲಿ ಒಂದ್ ಮೂರಲ್ಲಿ ಒಂದು ಚೆನ್ನಾಗಿದ್ರೆ ಹೆಚ್ಚೆಚ್ಚು ಅಲ್ವಾ? ಸೊ ಯಜಮಾನ್ರೆ, ಚೆನ್ನಾಗಿದೆ ಫೋಟೋಗಳು.
ಅದು ನಾವ್ ಯಾರ್ ಫೋಟೋ ಮಾತ್ರ ಕೊಟ್ಟಿದ್ದೀವಿ.
ಡಬಲ್ ಡಬಲ್, ಅಯ್ಯೋ ಟೋಪಿ ತೆಗಿ. ಇವ್ರಿಗೆ ಬಿಸ್ಲಂದ್ರೆ ಮೂರ್ ಮೈಲಿ ದೂರ ಓಡೋಗ್ಬಿಟ್ಟವ್ರೆ. ಒಂಟೆ ಹುಡುಕು, ಒಂಟೆ ಮೇಲೆ ಆಡ್ಬೇಕು ನಾನು.
ಹೊಟ್ಟೆ
ಗೇಮ್ಸ್ ಎಲ್ಲ ಯಾಕೋ ಗೊತ್ತಿಲ್ಲ, ಇವತ್ತು ಯಾವ ಗೇಮ್ಸು ಹಾಕಿಲ್ಲ. ಯೂಶಲಿ ಎಲ್ಲಾ ಗೇಮ್ಸು ಹಾಕ್ತಾರೆ, ಯಾಕೆ ಅಂತಾನೆ ಗೊತ್ತಿಲ್ಲ. ಒಂದ್ ಗೇಮ್ಸ್ ಹಾಕಿಲ್ಲ. ಸೊ ಇವರೆಲ್ಲ ಬಂದು ಆಲ್ಮೋಸ್ಟ್ ಹಾಫ್ ಅನ್ ಅವರ್ ಆಯ್ತು. ಎಲ್ಲ ನೀರ ನೀರಲ್ಲಿ ಆಟಾಡ್ತಿದ್ದಾರೆ. ಬಟ್ ನಾವು ಫೋಟೋ ಹೊಡ್ಸ್ಕೊತಾ ಇದ್ವಿ. ಇವಾಗ ನೀರಿಗೆ ಎಗರುತ್ತು ಅಂದ್ರೆ ಮುಗೀತು ಕತೆ. ಇನ್ನು ನೋ ಫೋಟೋಸ್, ನೋ ವಿಡಿಯೋಸ್ ಅಷ್ಟೇ.
ಒಂದ್ ನಿಕ್ಕರ ಹಾಕೊಂಡು ಆಟ ಆಡ್ಬಿಡ್ತಾನೆ ಅದ್ಯಾವ್ದು.
ಯಾರು ಸಖತ್ತಾಗಿದೆ ಆಕ್ಚುಲಿ. ಯಾವಾಗ ಲಾಸ್ಟ್ ಟೈಮ್ ಬೆಳಗ್ಗೆ ಬಂದಿದ್ವಿ. ಮಲ್ಪೆ ಬೀಚ್ ಫಸ್ಟ್ ಟೈಮ್ ಅಲ್ಲ ನಿಮಗೆ? ನನಗೆ ಇದು ಸೆಕೆಂಡ್ ಟೈಮು. ಬಟ್ ನಾವು ಅರ್ಲಿ ಮಾರ್ನಿಂಗ್ ಬಂದು ಮಧ್ಯಾಹ್ನ ಅಷ್ಟ್ರಲ್ಲಿ ಮುಗಿಸ್ಬಿಟ್ಟಿದ್ವಿ. ಈ ಸಲ ತ್ರೀ ತರ್ಟಿ ತ್ರೀ ಫಾರ್ಟಿ ಫೈವ್ಗೆ ನಾವು ಬಂದಿದ್ದೀವಿ. ಒಂದು ಸಿಕ್ಸ್ ವರೆಗೂ ಆಡ್ತೀವಿ. ನಮ್ ಗ್ಯಾಂಗ್ ಎಲ್ಲ ಎಲ್ಲೈತೆ ನೋಡಪ್ಪ, ಹುಡ್ಕಪ್ಪ. ಹಾ, ಅಲ್ಲೈತೆ ನಮ್ ಗ್ಯಾಂಗ್, ನೋಡ್ಸ್ಬಿಡ್ತೀನಿ ಅವ್ರು. ಈಗ ನೋಡಿ ಅವ್ರು ಏನ್ ಮಾಡ್ತಿದಾರೆ ಅಂತ ನೋಡಿಸ್ತೀನಿ. ನಮ್ಮ ಯಜಮಾನ್ರ ಕೈಗೆ ಸಿಕ್ಕಿಲ್ಲ ಇವತ್ತು, ಓಡೋಗ್ಬಿಟ್ಟಿದ್ದಾರೆ. ಬರಲ್ಲ ಬರಲ್ಲ ಬೀಚ್ಗೆ ಅಂದ್ಬಿಟ್ಟು. ಸೊ ನಾವೇ ಆಟ ಆಡ್ತಾ ಇದೀವಿ. ಫೋನ್ ತಗೊಂಡ್ ಬರೋಣ ಅಂದ್ರೆ ಫೋನ್ ಎಲ್ಲೋ ಇದೆ, ಅಲ್ಲಿದೆ, ನಾವ್ ಇಲ್ಲಿದ್ದೀವಿ. ಫೋನ್ನ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ. ಈಗ ಓಡೋಗಿ ಫೋನ್ ಇಸ್ಕೊಂಡ್ ಬಂದು ವಿಡಿಯೋ ಮಾಡಕ್ ಬಂದಿದ್ದೀನಿ. ಸ್ಲಿಪ್ಪರ್ಸ್ ಎಲ್ಲ ಇಲ್ಲಿ ಬಿಟ್ಟಿದ್ದೀವಿ. ಏನ್ ಮಾಡ್ತಾರ ನೋಡಿಸ್ತೀನಿ.
ವಾ, ಮಾಲ್ತಿ ಅವ್ರು ಎಲ್ಲಿ? ಗೋಪಿ ಅಣ್ಣ, ಮಾಲ್ತಿ ಅವ್ರು ಎಲ್ಲಿ? ವಾ,
ಪ್ಲಾಸ್ಟಿಕ್ ನಡೀತಾ ಇದೆ,
ಪ್ಲಾಸ್ಟಿಕ್
ಪ್ಲಾಸ್ಟಿಕ್ ನಡೀತಾ ಇದೆ.
ಮಾಲ್ತಿ ಅವ್ರ ಪ್ಲಾಸ್ಟಿಂಗ್. ನಾನು ಸರಿ, ನಾನು ಸ್ವಲ್ಪ ಪ್ಲಾಸ್ಟಿಂಗ್ ಮಾಡಕ್ ಹೆಲ್ಪ್ ಮಾಡ್ತೀನಿ.
ಹಾ
ಕ- ಕಪ್ಪೆ ಚಿಪ್ಪೆಲ್ಲ ಕೊಟ್ಬಿಟ್ಟು ಬಂದೆ.
ಫೋಟೋ ತೆಗಿ.
ಹಾ, ಫೋಟೋ ತೆಗಿಲ್ಲ. ಇಲ್ಲಿ ನೋಡಿ.
ಓ ಬಾಪ್, ತಲೆ ಸ್ವಾಹ, ಬೆನ್ ಸ್ವಾಹ.
ವಾ, ಕಣ್ಣೊಳಗೆ ಹೋಗ್ಬಿಟ್ಟೆ ಅದು. ಏ, ನನ್ ಕಾಲ್ ಮುಚ್ತೀನಿ, ಕಾಲ್ ಮುಚ್ತೀನಿ.
ಅಲ್ಲಾಡ್ತಿರ್ದಾಗ ನೋಡ್ಬೇಕು ಹೆಂಗಿರುತ್ತೆ ಅಂತ.
ಹಾಕಿ ಹಾಕಿ, ಚೆನ್ನಾಗ್ ಹಾಕ್ರಿ. ಯಾಕ ಇದಕ್ಕೆ ಕಡಿಮೆ ಎಲ್ಲ ನಡೆಯಲ್ಲ, ಜಾಸ್ತಿ ಹಾಕ್ಬೇಕು ಇದಕ್ಕೆ.
ಬೆಲ್ಲ ರೆಡಿ ಇಲ್ಲ.
ಯಾಕೆ? ಏ
ಅಲ್ಲೋಡಲ್ಲಿ.
ತಲೆ ಮೇಲೆ ಒಂದು ಕಪ್ಪೆ ಚಿಪ್ಪು.
ಓ, ಅವಳಿನ್ನ ಹಿಡಿಯಕ್ ಹೋಯ್ತಾವಳ ನೋಡು.
ಯಾರ ಅಮ್ಮನ?
ಅದನ್ನ ಕರೆಕ್ಟಾಗಿ ಇಡ್ರಪ್ಪ ಅದನ್ನ.
ಅಣ್ಣ, ನೀಟಾಗಿ ಮಾಡೋಣ.
ಏ, ಅವ್ರ ಯಜಮಾನ್ರು ಬಂದ್ಬಿಟ್ರು. ಮಾಲ್ತಿ ಎಲ್ಲಿ ಅಂತ ಕೇಳ್ರು.
ಮುಖ ಅಷ್ಟೇ ತೊಳೆಯೋದು.
ಮಾಲ್ತಿ ಎಲ್ಲಿ ಅಂತ ಕೇಳ್ರು ಅವ್ರ ಯಜಮಾನ್ರು ಕರ್ದಿ.
ಹೌದಲ್ವಾ? ಎಲ್ಲವ್ರವ್ರು?
ಸಹ ನಾನು ಅವ್ರು ಇಬ್ರು ಆಡ್ತಾವ್ರೆ.
ನೀಟಾಗಿ ಪ್ಲಾಸ್ಟಿಕ್ ಮಾಡ್ರಮ್ಮ. ಏನ್ ಮಾಡ್ತಾ ಇದ್ರ ಕುತ್ಕೊಂಡು?
ಅವ್ರ ನಯನ ಸರಿಯಾಗಿ
ನೈಸ್. ಏ, ನೀವು ನೈಸ್ ಮಾಡಿ, ನೀವು ಗಾರೆ ಮಾಡಿ, ನೈಸ್ ಮಾಡಿ. ಅಮಿತ್ ಬಾಯ್ಲ ನಿಮಿಷ, ಅಮಿತ್ ಬಾರ ನಿಮಿಷ.
ಗ್ಯಾಪ್ ಐತೆ, ಗ್ಯಾಪ್ ಹಾಕ್ರಮ್ಮ.
ಕಿರೀಟ ಬಿದ್ದೋಯ್ತು.
ಏನ್ ಅಳ್ಳ ಬ್ರಹ್ಮನ್ಗಳು ತಾನೆ. ಏ ಮಾಲ್ತಿ,
ಏ, ಬ್ಯಾಕಿಂದ ಚೆನ್ನಾಗಿರ್ತದೆ.
ಏ, ಹಿಂಗೆ ಎದ್ದೊಳೋದು, ಹಿಂಗೆ ಎದ್ದೊಳೋದು.
ಗಾಡ್ಸಿಲ್ಲ.
ಹೌದು.
ಏ, ಕೊಡೋ ಇಲ್ಲಿ, ಎತ್ತಿಕ್ತೀನಿ.
ಮಾಡ್ತಿದ್ದೀರಾ? ಏನದು?
ಸ್ಟಾರ್ ಫಿಶ್ ಮತ್ತೆ ಇನ್ನೊಂದು ಸಿಕ್ತು. ನೀವು ಹುಡುಕ್ತಾ ಅಮ್ಮ, ಇದನ್ನ ಯಾರು ಕೊಟ್ರು?
ನಾನ್ ಕೊಟ್ಟಿದ್ದು.
ಇದ್ ನೋಡಿ, ಇದೊಂದು ಸಿಗ್ತಾನೆ ಇದೆ, ಎಷ್ಟೊಂದು ಸಿಗ್ತಾ ಇದೆ.
ಆ
ಇಲ್ಲಿ ನೋಡಿ, ಗಾಡ್ಸಿಲ್ಲ, ಗಾಡ್ಸಿಲ್ಲ,
ಗಾಡ್ಜಿಲ್ಲ
ಗಾಡ್ಸಿಲ್ಲ. ಇದು ಮೇಕ್ ಮೇಕೆ ಏನಂತಾರೆ?
ಗಾಡ್ಜಿಲ್ಲ ನೂರು ವರ್ಷ ಮಲ್ಕೊಂಡಾದ್ಮೇಲೆ ಇದು.
ಮೂರು ವರ್ಷ ಮಲ್ಕೊಂಡ್ಮೇಲೆ ಹಿಂಗಾಗಿದೆ ಗಾಡ್ಸಿಲ್ಲ. ಇದನ್ನ ತಯಾರಿ ಮಾಡಿದವರು ಇವರು, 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 ಇವರು ಗಾಡ್ಸಿಲ್ಲ. ಓ, ಗಾಡ್ಸಿಲ್ಲ ಎದುರು ಬರ್ತು.
ಸ್ವಾಹ, ಇವಾಗ ಮಾಡ್ರಿ ಮಾಡ್ರಿ.
ಬೇಡಪ್ಪ.
ಅತ್ತೆ ಗಾಡ್ಜಿಲ್ಲ ಆಗೋದು ಇಷ್ಟ ಇಲ್ಲ ಅತ್ತೆ.
ನಾಗೇಶ್, ನಿನ್ಗೆ ಎಷ್ಟು ಮಾಡಿದ್ರು?
ಏಯ್, ಗ್ರೇಟ್ ಬೈ ಅಂತ ಹಾಕ್ಬಿಟ್ಟಲ್ಲಿ.
ಅಲ್ಲ, ಇದೇನು ಆಟು ಅಂತ ಬರ್ದ್ಬಿಡಿ. ಏನ್ ಆಟ ಇದು?
ಗಾಡ್ಜಿಲ್ಲ.
ಗಾಡ್ಜಿಲ್ಲ.
ಇಲ್ಲ, ಗಾಡ್ಜಿಲ್ಲ ಹಿಂಗೆ ಬರೋದು ಉದ್ದಕ್ಕೆ ನೀರೆಲ್ಲ.
ಏನಮ್ಮ ಬಿಡಿ, ಏನಮ್ಮ ಬಿಡಿ.
ನಾವು ಹೋಗೋ ತನಕ.
ಅಮ್ಮಮ್ಮ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡಮ್ಮ, ಇಲ್ಲಿ ಅಮ್ಮ. ಆ, ಆ, ಆ. ಅಯ್ಯಪ್ಪ, ಇಲ್ಲಿ ನೋಡಿ, ಇಲ್ಲಿ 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 ಕಾಣಿಸ್ತೈತಾ?
ಏನದು?
ತಿಂತಾರಮ್ಮ ಇದನ್ನ.
ಏಡಿಕಾಯಿ.
ಹ್ಮ್.
ಏಡಿಕಾಯಿ.
ಶಂಖಚಕ್ರ, ಏಡಿಕಾಯಿ, ಇದನ್ನೆಲ್ಲ ಇದಕ್ಕೆ ಹಾಕೋಣ, ನಮ್ಮ ಫಿಶ್ ಟ್ಯಾಂಕ್ ಹಾಕೋಣ ಅಂತಮ್ಮ.
ಅದೇ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಮ್ಮ, ಅಮ್ಮ ನೋಡಿ ಇಲ್ಲಿ. ಆಚೆ ಬರ್ತೈತೆ, ದಿನಗಳು ಹೊರ್ಟೋಗ್ಬಿಡ್ತೈತೆ. ಇದು ಮೀನಮ್ಮ.
ಮೀನು.
ಹ್ಞೂ, ಮೀನಿದು, ಸ್ಟಾರ್ ಮೀನು. ಇದೆಲ್ಲ ಇವ್ರು ಮಾಲ್ತಿಯವ್ರ ಯಜಮಾನ್ರು ಹುಡ್ಕೊಂಡಿದ್ದು. ಇನ್ನೂ ಹುಡುಕ್ತಾನೆ ಅವರೇ ಒಂದು ರಾಶಿ. ಇನ್ನು ಸಾಕು ಅಂದ್ಬಿಟ್ಟು ಇಷ್ಟು ಎತ್ಕೊಂಬಂದೆ. ಹ್ಮ್, ಕೊಡಿ.
ಬೀಚೆಲ್ಲ ಆಡಿ ಆಲ್ಮೋಸ್ಟು ಆಮೇಲೆ ನೆಕ್ಸ್ಟು ಫ್ರೆಶ್ ಅಪ್ ಆಗಿ ಅಲ್ಲೇ ಸ್ನಾನಕ್ಕೆ ಎಲ್ಲ ರೂಮ್ಸ್ ಎಲ್ಲ ಸಿಗುತ್ತೆ. ಟ್ವೆಂಟಿ ರುಪೀಸ್ ಪರ್ ಹೆಡ್ಡು. ಸ್ನಾನ ಎಲ್ಲ ಮುಗಿಸಿ ನಾವು ಹೋಗೋಷ್ಟರಲ್ಲಿ ಸನ್ಸೆಟ್ ಆಗ್ತಾಯಿತ್ತು. ಸೊ ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ನೋಡಿಕೊಂಡು ನಾವು ಕೂಡ ಡ್ರೆಸ್ ಚೇಂಜ್ ಮಾಡಿ ಸೇಮ್ ಅದೇ ಡ್ರೆಸ್ನೇ ಹಾಕೊಂಡ್ಬಿಟ್ಟೆ. ನೆಕ್ಸ್ಟು ಧರ್ಮಸ್ಥಳಕ್ಕೆ ಬಂದು ಆಲ್ಟ್ ಆದ್ವಿ. ಊಟ ಸಿಗುತ್ತಾ ಅಂತ ಟ್ರೈ ಮಾಡಿದ್ವಿ, ಬಟ್ ಟೆನ್ ತರ್ಟಿಯಾಗಿ ಹೋಗಿತ್ತು ನಾವು ಬರೋಷ್ಟರಲ್ಲಿ. ಅದರಿಂದ ಊಟ ಸಿಕ್ಕಿಲ್ಲ. It's okay ಅಂತ ಅಂದ್ಬಿಟ್ಟು ಆಮೇಲೆ ಹೋಗಿ ಹೋಟೆಲಲ್ಲಿ ಊಟ ಮಾಡಿ, ಆಮೇಲೆ ರೂಮೂ ಸಿಕ್ಕಿಲ್ಲ ಅಂತ ಪರಿಸ್ಥಿತಿ ಬಂದುಬಿಡ್ತು. ಸೊ ಇನ್ನು ಮಿಕ್ಕಿದ್ದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. Okay, bye.